Friends, ಹೊರ್ತಿ ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಮಾರ್ತದ.
ಫ್ರೆಂಡ್ಸ್, ಇಲ್ಲೊಂದು ಎಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ನಮ್ಮ ರೈತರು ತಂದಿದ್ದಾರೆ, ನಿಮಗೆಲ್ಲ ವಿಡಿಯೋದಾಗ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಎತ್ತುಗಳು, ಚೆನ್ನಾಗಿದೆ ಜೋಡಿ, ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಆಮೇಲೆ ಇದೊಂದು ಅದರ ಜೋಡಿ, ಇದು ಕೂಡ ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಏನು ಹೇಳ್ತೀರಿ ಕಾಕ ವ್ಯಾಪಾರ? ಒಂದು ಲಕ್ಷ ಎಪ್ಪತ್ತು ಸಾವಿರ. ಓಕೆ, ಒಂದು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾರೆ. ಈ ಥರ ಇದೆ ಜೋಡಿ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ಅಣ್ಣ, ಎಷ್ಟಲ್ಲಿ ನಾವು ಅಣ್ಣ?
ಬಾಯ್ ಮಾರ ಕಡೆ ಅಲ್ಲ, ಚಲೋ ಅದ.
ಬಾಯ್ ಮಾಡಿ ಅಣ್ಣ. ಗಳಕ್ಕೆಲ್ಲ ಹೆಂಗೆ ಅದಾವಣ್ಣ? ಚಲೋ ಅದಾವಣ್ಣ, ಖಾತ್ರಿ ಅದಾವ ಅಣ್ಣ? ವ್ಯಾಪಾರ ಫೈನಲ್ ಏನು ಹೇಳ್ತೀರಾ?
ಫೈನಲ್ ಕೊಡೋದು ಒಂದು ಅರವತ್ತಾರು ಕೊಡೋದು.
ಒಂದು ಲಕ್ಷ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತೀರಾ? ಓಕೆ, ಒಂದು ಲಕ್ಷ ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ವಿಠಲ್.
ವಿಠಲ್. ಯಾವರು?
ಸುಣ್ಣ.
ಓಕೆ, ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಎತ್ತುಗಳು ತಂದಿದ್ದೀರಾ. ಒಂದು ಲಕ್ಷ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಡಬಲ್ ನೈನ್ ಇದು eight four three one seven five
Eight four three one seven five
zero double eight six six.
zero double eight six. Okay
ಹೊಂಟೈತಿ ಅಡ್ಡು ಮಾಡ್ಕೊಣ ಹೋಗ.
friends, ಇದು ಒಂಟಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ಅನ್ನೋರು ಅದೆಲ್ಲ ಎತ್ತುಗಳು ಅವಾಗಲೇ ಒಂದು ಜೋಡಿ ತೋರಿಸಿದ್ದಾರೆ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಕಡೆಯಲ್ಲ.
ಕಡೆಯಲ್ಲು. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಚಲೋ.
ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ ಅದಕ್ಕೆ ಅರವತ್ತೈದು.
ಅರವತ್ತೈದು. ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಅರವತ್ತು.
ಹಾಂ, ಅರವತ್ತು ಬಂದರೆ ಬಿಡ್ತೀರಾ?
ಅರವತ್ತು ಲಾಸ್ಟ್.
ಓಕೆ, ಅರವತ್ತು ಬಂದರೆ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ಇದೇನು ಹೇಳ್ತಾರಣ್ಣ ಎತ್ತು? ಇದು ಒಂಟಿ ಅದಣ್ಣ? ಓಕೆ, ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ಆರಲ್ಲಿ.
ಆರಲ್ಲು.
ಆರಲ್ಲಿ.
ಓಕೆ, ಗಳಕ್ಕೆಲ್ಲ ಹೆಂಗೈತಣ್ಣ?
ಬೆಲೆ ಚಲೋ ಅದ.
ಚಲೋ ಅದಣ್ಣ.
ಹಾಂ.
ವ್ಯಾಪಾರ
ವ್ಯಾಪಾರ ಎಪ್ಪತ್ತೈದು ಆರು ಕೊಡೋದು ಉಳ್ಕಿಲ್ಲ.
ಎಪ್ಪತ್ತೈದು ಬಂದರೆ ಬಿಡ್ತೀರಿ, ಇಲ್ಲಾಂದ್ರೆ ಇಲ್ಲ. ಓಕೆ, ಫೈನಲ್ ಎಪ್ಪತ್ತೈದು ಅಂತ ಹೇಳ್ತಾ ಇದ್ದಾರೆ. ಎಪ್ಪತ್ತೈದು ಬಂದರೆ ಬಿಡ್ತೀವಿ, ಇಲ್ಲ ಅಂತ ಇಲ್ಲ ಅಂದರೆ ಖಾತ್ರಿನಾ?
ಫುಲ್ ಖಾತ್ರಿ,
ಎರಡು ಕಡೆ ಬರುತ್ತಾ?
ಎರಡು ಕಡೆ ಕಡೆ ಗಾಡಿ ಖಾತ್ರಿ.
ಓಕೆ, ಗಳೆ ಗಾಡಿ ಕಟ್ಟಿ ನೋಡಿ ಒಯ್ಬೋದಾ? ಓಕೆ, ಇವ ಎರಡು ಜೋಡಿನಾ ಅಣ್ಣ? ಏನು ಹೇಳ್ತೀರಣ್ಣ ಜೋಡಿದು? ಒಂದು ಲಕ್ಷ ಇಪ್ಪತ್ತು ಸಾವಿರನಾ? ಓಕೆ, ಎಷ್ಟೆಲ್ಲ ಆರಲ್ಲೇ ಅದಾವ? ಆರಲ್ಲಿ ಏನೈತಂತೆ.
ಕಡೆ ಗಾಡಿ ಖಾತ್ರಿ.
ಎತ್ತೆಲ್ಲ ನಿಮಗೆ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಎತ್ತುಗಳು ಚೆನ್ನಾಗಿದೆ ಜೋಡಿ. ಇದು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಕೂಡ ಮಕ ಕೊಂಬು ಕಾಲುಗಳೆಲ್ಲ ಸುದ್ದಾಗಿದೆ, ಚೆನ್ನಾಗಿದೆ ಎತ್ತು, ಜೋಡಿ ಚೆನ್ನಾಗಿದೆ. ಏನು ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ
ಒಂದ್ ಲಕ್ಷ ಬಂದ್ರೆ ಕೊಡುದು.
ಫೈನಲ್.
ಫೈನಲ್ ಒಂದು ಲಕ್ಷ.
ಒಂದು ಲಕ್ಷ ಬಂದರೆ ಬಿಡ್ತೀರಾ? ಓಕೆ, ಫೈನಲ್ ಒಂದು ಲಕ್ಷ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ತುಗಳು ತಂದಿದ್ದಾರೆ ಇಲ್ಲಿ. ವರ್ಕ್ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ನಮ್ಮ ರೈತರು. ಆ ಕಡೆ ಒಂದು, ಇದು ಒಂದು, ಎರಡು ಜೋಡಿ ಇದೆ. ಎಷ್ಟಲ್ಲಿ ನೋಡೋಣ ಇವು?
ಇದು ನಾಲ್ಕಲ್ಲಿ ಎರಡಲ್ಲಿ.
ನಾಲ್ಕಲ್ಲು ಎರಡಲ್ಲು. ಇದು ನಾಲ್ಕಲ್ಲ, ಅದು ಎರಡಲ್ಲು.
ಹಾಂ, ಎರಡಲ್ಲಿ.
ಓಕೆ, ಇದು ಎರಡಲ್ಲು, ಇದು ನಾಲ್ಕಲ್ಲು ಅಂತವ್ರೆ. ಗಳಕ್ಕೆಲ್ಲ ಹೆಂಗವಣ?
ಗಳಕ್ಕೆಲ್ಲ ಏಕ್ ನಂಬರ್ ಐತಿ.
ಚಲೋ ಅಣ್ಣ. ಎರಡು ಕಡೆ ಬರ್ತಾವಣ?
ಎರಡು ಕಡೆ ಬರ್ತಾವೆ.
ಚೇಂಜ್ ಮಾಡಿ ಕಟ್ಬೋದಾ?
ಹಾಂ,
ಓಕೆ, ಚೇಂಜ್ ಮಾಡಿ ಕಟ್ಬೋದು ಅಂತ ಹೇಳ್ತಾರೆ. ಎತ್ತೆಲ್ಲ ಚೆನ್ನಾಗಿದೆ. ಆಮೇಲೆ ಅದು ಒಂದು ಎತ್ತು, ಅದು ಎರಡಲ್ಲ.
ಎರಡಲ್ಲಿ.
ಏನು ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಜೋಡಿ ಒಂದು ಎಪ್ಪತ್ತು ರೀ.
ಒಂದು ಲಕ್ಷ ಎಪ್ಪತ್ತು ಸಾವಿರ. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲು?
ಫೈನಲ್ ಒಂದೂವರೆ ಮ್ಯಾಲೆ ಬ ಆದ್ರೆ ಬಟ್ಟು ಬಿಡೋದು.
ಒಂದು ಐವತ್ತರ ಮೇಲೆ. ಓಕೆ, ಒಂದು ಲಕ್ಷ ಐವತ್ತು ಸಾವಿರ ಮೇಲೆ ಆದರೂ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು?
ಮಲ್ಲಿಕಾರ್ಜುನ ಪೂರಿ, ಊರು ಪಾಂಡಜರಿ.
ಓಕೆ, ಯಾವೂರು? ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ನಮಗೆ ಬರಂಗಿಲ್ಲ ರೀ.
ಓಕೆ, ನಂಬರ್ ಜಾಸ್ತಿ ಇಲ್ಲ. ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ನಮಸ್ತೆ ಸರ್. ನಮ್ಮ ಹೆಸರು ಗಾಲಿಬ್ ರೀ.
ಯಾವೂರು?
ನಮ್ದು ಅಲ್ಮೇಲ್ ಸರ್.
ಓಕೆ, ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಎತ್ತುಗಳು ತಂದಿರ. ಎಷ್ಟು ಜೋಡಿ ತಂದಿರಣ್ಣ?
ನಾವು ಐದು ಜೋಡಿ ತಂದೇವೆ ಸರ್.
ಐದು ಜೋಡಿ ತಂದಿದ್ದೀರಾ. ಈಗ ಅಂದ್ರೆ ಎರಡು ಜೋಡಿ ಉಳ್ದಾವ.
ಹ್ಞೂ ಸರ್. ಹಾಂ, ಎರಡು ಜೋಡಿ ಉಳಿದ ಸರ್.
ವ್ಯಾಪಾರ ಮಾಡ್ತೀರಾ?
ಹಾಂ ಸರ್.
ಈ ಜೋಡಿ ಏನು ಹೇಳ್ತಿದ್ರ ವ್ಯಾಪಾರ?
ಇದಕ್ಕೆ ಒಂದು ಎಂಬತ್ತೇಳು ಸರ್.
ಒಂದು ಲಕ್ಷ ಎಂಬತ್ತು ಸಾವಿರ.
ಹ್ಞೂ ಸರ್.
ಎಷ್ಟಲ್ಲಿ ನಾವ್ರಿ ಇವು?
ಇವು ಆರಲ್ಲ ಸರ್.
ಆರಲ್ಲಿ. ಗಳಕ್ಕೆಲ್ಲ ಹೆಂಗೈತ್ರಿ?
ಗಳಕ್ಕೆ ಏಕ ನಂಬರ್ ಸರ್.
ಏಕ್ ನಂಬರ್.
ಹ್ಞೂ ರೀ.
ಎರಡು ಹೇಗಿಲ್ಲ ಅದ ಎರಡು ಕಡೆ ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು ಅಂತಾರೆ.
ಎರಡು ಕಡೆ ಸರ್.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲು ಜೋಡಿ?
ಈಗ ಸರ್ ದೀಡ್ ಆದ್ರೆ ಬಿಟ್ಟಿರ್ತೀವಿ ಸರ್.
ಒಂದೂವರೆ.
ಹಾಂ ಸರ್.
ಒಂದು ಲಕ್ಷ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ಅಣ್ಣ ಈ ಜೋಡಿ ಏನು ಹೇಳ್ತಿದ್ದೀರಾ?
ಇದಕ್ಕೆ ಒಂದು ಐವತ್ತು ಹೇಳಿ ಸರ್.
ಒಂದು ಒಂದು ಐವತ್ತು.
ಐವತ್ತು ರೀ.
ಎಷ್ಟಲ್ಲಿಂದ ಐತೆ ಇದು?
ಇವು ಆರಲ್ಲ ಸರ್.
ಆರಲ್ಲಿನವ್ರಿ. ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತಾರೆ. ಆರಲ್ಲಿ ಎತ್ತುಗಳಿದು. ಕೊಂಬು ಮಕ ಕಾಲ್ಗೀಲೆಲ್ಲ ಸುದ್ದಾಗಿದೆ. ಅದು ಕೂಡ ತೋರಿಸ್ತೀನಿ ನಿಮಗೆ. ಇದು ಕೂಡ ಚೆನ್ನಾಗಿದೆ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಒಂದು ಐವತ್ತು ಹೇಳ್ತೀರಣ್ಣ?
ಹಾಂ ಸರ್.
ಗಳಕ್ಕೆ ಹೆಂಗವಣ?
ಗಳಕ್ಕೆ ಏಕ ನಂಬರ್ ಸರ್.
ಏಕ್ ನಂಬರ್ ಚಲೋ ಅದಾವಣ. ಖಾತ್ರಿ?
ಖಾತ್ರಿ ಸರ್, ಫುಲ್ ಗ್ಯಾರಂಟಿ ಸರ್.
ಎರಡು ಕಡೆ ಬರ್ತಾವ?
ಎರಡು ಕಡೆ ಸರ್.
ಇಲ್ಲಿ ಗಳೆ ಕಟ್ಟಿ ನೋಡಿ ಒಯ್ಬೋದಾ?
ಹಾಂ ಸರ್.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ?
ಒಂದು ಇಪ್ಪತ್ತಾರು ಬಿದ್ದು ಸರ್ ಇದಕ್ಕೆ.
ಒಂದು ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತೀರಾ?
ಹಾಂ ಜೋಡಿ.
ಓಕೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇದೊಂದು ಎತ್ತು, ಆಮೇಲೆ ಇದೊಂದು ಎರಡು ಜೋಡಿ ಇರುತ್ತೆ. ಒಂದು ಇಪ್ಪತ್ತು ಬಿಡ್ತೀರಾ?
ಹಾಂ ಸರ್.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven six seven six three four three six double three sir.
Seven six seven six three four three six double three. ನಿಮ್ಮ ಹೆಸರು ಗಾಲಿ ಬಂದಿರಲ್ಲ?
ಹಾಂ ಸರ್. ಗಾಲಿ ಸರ್.
ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಇದೊಂದು ಇದೊಂದು ಎರಡು ಜೋಡಿನಾ ಅಣ್ಣ?
ಹಾಂ, ಇವು ಎರಡು ಜೋಡಿ.
ಎರಡು ಜೋಡಿ. ಓಕೆ, ಎರಡು ಜೋಡಿ ಅಂತಿದ್ದಾರೆ. ಎಷ್ಟಲ್ಲಿ ಅಣ್ಣ?
ಇವು ಎರಡು ಆರಲ್ಲಿ ಇದಾವ.
ಎರಡು ಆರಲ್ಲು. ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆ ಎರಡು ಮನೆ ನಡೀತಾವ್ರಿ.
ಎರಡು ಮೈ ನಡೀತಾವ?
ಹಾಂ ರೀ.
ಓಕೆ, ಎರಡು ಮೈ ನಡೀತಾವಂತೆ. ಏನು ಹೇಳ್ತಾರಣ್ಣ ವ್ಯಾಪಾರ ಇವಕ್ಕೆ?
ಇವು ಮೂರು ಲಕ್ಷ ಹೇಳ್ತೇವ್ರಿ.
ಮೂರು ಲಕ್ಷ. ಓಕೆ, ಮೂರು ಲಕ್ಷ ಹೇಳ್ತಾರೆ. ಈ ಥರ ಇದೆ ಎತ್ತುಗಳು. ಕೊಂಬು ಮಕ ಕಾಲ್ಗೀಲೆಲ್ಲ ಸುದ್ದಾಗಿದೆ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಅಡಿಸ್ ಲಕ್ಷ ಆದ್ರೆ ಬಿಡ್ರಿ ಅವ್ರು.
ಎರಡೂವರೆ.
ಎರಡೂವರೆ.
ಓಕೆ, ಎರಡೂವರೆ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಜೋಡಿ ಅಣ್ಣ, ಈ ಎರಡು ಜೋಡಿನ ಸಿಂಗಲ್ ಐತೆ ಅದು?
ಇದು ಸಿಂಗಲ್ ಐತ್ರಿ.
ಸಿಂಗಲ್ ಆಯ್ತಾ? ಇದೇನು ಹೇಳ್ತೀರಣ್ಣ?
ಇದಕ್ಕೆ ಒಂದು ಲಕ್ಷ ಹೇಳ್ತೇವ್ರಿ.
ಒಂದು ಲಕ್ಷನಾ?
ಹಾಂ.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ಕಡೆ ಎಲ್ಲಾಗದ್ರಿ.
ಕಡೆಯಲ್ನಾಗ ಆತಣ್ಣ.
ಹಾಂ.
ಗಳಕ್ಕೆಲ್ಲ ಹೆಂಗೈತಣ್ಣ?
ಎರಡು ಮೈ ಚಂದ ನಡೀತದ್ರಿ.
ಎರಡು ಮೈ ಚಂದ ನಡೀತದ್ರಿ. ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ತೊಂಬತ್ತಾದ್ರೆ ಬಿಡೋದ್ರಿ.
ತೊಂಬತ್ತು ಸಾವಿರ ಆದ್ರೆ ಬಿಡ್ತೀರಾ?
ಹಾಂ.
ಓಕೆ, ತೊಂಬತ್ತು ಸಾವಿರ ಆದರೆ ಬಿಡ್ತಾರಂತೆ. ಎಲ್ಲ ಚೆನ್ನಾಗಿದೆ. ಇವೆರಡು ಜೋಡಿನಾ ಅಣ್ಣ ಏನು ಸಿಂಗಲ್ ಐತೆ ಇದು?
ಈ ಎರಡು ಜೋಡಿಯವರು.
ಇವೆರಡು ಜೋಡಿನಾ?
ಹಾಂ ರೀ.
ಓಕೆ ಫ್ರೆಂಡ್ಸ್, ಇದೊಂದು ಎತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಆಮೇಲೆ ಇದ್ರ ಜೋಡಿ ಈ ಎತ್ತು, ಇದು ಕೂಡ ಚೆನ್ನಾಗಿದೆ. ಕೊಂಬು ಮಖ ಕಾಲೆಲ್ಲ ಸುದ್ದಾಗಿದೆ ಎತ್ತುಗಳು. ಏನು ಹೇಳ್ತಾರಣ್ಣ ವ್ಯಾಪಾರ?
ಲಕ್ಷ ತೊಂಬತ್ತೈದು.
ಒಂದು ಲಕ್ಷ ತೊಂಬತ್ತೈದು.
ಹಾಂ.
ಓಕೆ, ಒಂದು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾರೆ ಎರಡು ಜೋಡಿ. ಗಳಕ್ಕೆ ಹೆಂಗವಣ?
ಎರಡು ಮೈ ಚಂದ ನಡೀತಾವ್ರಿ.
ಎರಡು ಮೈ ಚಂದ ನಡೀತಾವ್ರಿ. ವ್ಯಾಪಾರ ಫೈನಲ್ ಏನು ಹೇಳ್ತೀರಾ?
ಒಂದು ಎಪ್ಪತ್ತಾದ್ರೆ ಬಿಡೋದ್ರಿ.
ಒಂದು ಲಕ್ಷ ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ.
ಓಕೆ, ಒಂದು ಲಕ್ಷ ಎಪ್ಪತ್ತು ಸಾವಿರ ಆದರೆ ಈ ಜೋಡಿ ಬಿಡ್ತಾರಂತೆ. ಇದೊಂದು, ಆಮೇಲೆ ಇದೊಂದು. ಅದಣ್ಣ ಅದು ಒಂಟಿ ಐತಾ?
ಅದು ದೀಡ್ ಲಕ್ಷ ಹೇಳ್ತೇವ್ರಿ.
ಒಂದೇ?
ಒಂದೇ.
ಓಕೆ, ಎಷ್ಟಲ್ಲಿಂದ ಐತಣ್ಣ ಅದು?
ಅದು ಕಡೆಯಲ್ಲಿ ಸವನ್ ಮಾಡಿಲ್ರಿ ನಾ.
ಕಡೆಲ್ನಾಗ ಇನ್ನೂ ಸವ ಮಾಡಿಲ್ಲ ರೀ ಕಡೆಲ್ನಾಗ ಆದ್ರೆ.
ಹಾಂ, ಕಡೆಯಲ್ಲಿ.
ಗಳಕ್ಕೆಲ್ಲ ಹೆಂಗೈತಣ್ಣ ಇದು?
ಅದು ಕಡೆಗೆ ಇಲ್ರಿ, ವಜ್ಜಿ ಜಗ್ಗದ ಅದು.
ಒಜ್ಜಿ ಜಗ್ಗೋದು ಅಂದ್ರೆ ಶರ್ತಿಂದ ಏನ್ರಿ ಅದು?
ಹಾಂ.
ಶರ್ತಿಂದ ಎತ್ತಾ? ಓಕೆ, ಒಜ್ಜಿ ಜಗ್ಗೋದು ಅಂತ ಹೇಳ್ತಾ ಇದ್ದಾರೆ. ವ್ಯಾಪಾರ
ಇದು ದೀಡ್ ಲಕ್ಷ ಹೇಳ್ತೇವೆ.
ದೀಡ್ ಲಕ್ಷ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದು ಇಪ್ಪತ್ತಾದ್ರೆ ಬಿಡೋದ್ರಿ.
ಒಂದು ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಬಿಡ್ತೀರಾ? ಓಕೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಅಣ್ಣ ಇದು ಸಿಂಗಲ್ ಆದ್ರಿ?
ಹಾಂ, ಸಿಂಗಲ್ ಐತಿ.
ಓಕೆ, ಇದು ಸಿಂಗಲ್ ಇದೆ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ ಎತ್ತು. ಏನು ಹೇಳ್ತಾರಣ್ಣ ವ್ಯಾಪಾರ?
ಅದು ತೊಂಬತ್ತೈದು ಹೇಳಿ.
ತೊಂಬತ್ತೈದಾ?
ಹಾಂ ರೀ.
ಎಷ್ಟಲ್ಲಿಂದ ಐತೆ ಇದು?
ಇದು ಕಡೆಯಲ್ನಾಗ ಅದ್ರಿ.
ಕಡೆಯಲ್ನಾಗ ಅದ. ಗಳಕ್ಕೆಲ್ಲ ಹೆಂಗೈತಣ್ಣ?
ಎರಡು ಮೈ ನಡೀತದ್ರಿ.
ಎರಡು ಮೈ ನಡೀತದ.
ಹಾಂ.
ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಎಪ್ಪತ್ತೈದು ಆದ್ರೆ ಬಿಡೋದ್ರಿ.
ಎಪ್ಪತ್ತೈದು ಸಾವಿರ ಫೈನಲ್ ಬಿಡ್ತೀರಾ?
ಹಾಂ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ಅಣ್ಣವ್ರು ತೋರಿಸಿದ್ದಾರೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಅಣ್ಣ ನಿಮ್ಮ ಹೆಸರು?
ರಂಜಾನ್ ಹುಸೇನ್ ಸರ್ ಸೋದಾಗ.
ಯಾವೂರು?
ಆದ್ಮೇಲೆ.
ಜಾತ್ರೆಯಲ್ಲಿ ಎತ್ತುಗಳು ತಂದಿದ್ದಾರೆ. ಇವರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಟೋಟಲ್ ಇಷ್ಟು ಎತ್ತುಗಳಿದೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine zero one two four nine four zero seven.
Double nine zero one two four nine four zero seven. Okay, ಈ ಥರ ಎತ್ತುಗಳು ಏನಾದರೂ ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಹೊರ್ತಿ ಎತ್ತುಗಳ ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ನಾವ್ ಬರ್ತೀವಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ.
ಏ ಹೇಳು, ಎಟ್ ಹೇಳ.
ನಿಮಗೆಲ್ಲ ಎತ್ತು ಫಸ್ಟ್ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಎಲ್ಲ ಸುದ್ದಾಗಿದೆ ಎತ್ತು, ಕಾಲು ಕೂಡ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಆ ಕಡೆ ಒಂದಿದೆ, ಇದು ಕೂಡ ತೋರಿಸ್ತಾ ಇದೆ ನಿಮಗೆ. ಎತ್ತು ತುಂಬ ಸುಂದರವಾಗಿದೆ, ಜೋಡಿ ಚೆನ್ನಾಗಿದೆ.
ಯಾ ಎತ್ತಿನ ಬಲ್ಲಿ ನೀವು ಹೋಗೋ.
ಇದೊಂದು, ಆಮೇಲೆ ಇದೊಂದು, ಎರಡು ಜೋಡಿ. ಅಣ್ಣ ಎಷ್ಟಲ್ಲಿ ನಾವು ಅಣ್ಣ ಇವು?
ಆರಲ್ಲಿ ಅದಾವ್ರಿ, ಆರಲ್ಲಿ.
ಆರ್ಲೆ ಅದಾರಿ.
ಎರಡು ಸೇಮ್.
ನಿಂದ್ರಿ.
ಓಕೆ, ಆರಲ್ಲಿನಂತೆ. ಅಣ್ಣ ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳಕಲ್ಲ ಚಲೋ ಅದವಣ.
ಚಲೋ ಅಣ್ಣ, ಎರಡು ಕಡೆ ಬರ್ತಾವ?
ಹಾ, ಎರಡು ಕಡೆ ಬರ್ತಾವಣ.
ಓಕೆ, ಹಿರಿಯದು ಓದೋದು ಯಾವುದಿಲ್ಲ, ಸಾದಾ ಅದಾವ.
ಏನಿಲ್ಲ ಅಣ್ಣ, ಸಾದಾ ಅದವಣ.
ವ್ಯಾಪಾರ ಏನು ಹೇಳ್ತೀರಣ್ಣ?
ಈಗ ಮೂರುವರೆ ಲಕ್ಷ ಹೇಳಿದ್ರಿ.
ಜೋಡಿ ಮೂ ಮೂರುವರೆ ಲಕ್ಷ. ಓಕೆ, ಜೋಡಿ ಮೂರುವರೆ ಲಕ್ಷ ಹೇಳ್ತಾರೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಈಗ ಮೂರು ತನ ಫೈನಲ್ ಆದ್ರೆ ಬಿಡ್ತೀರಿ.
ಮೂರು ಲಕ್ಷ ಆದ್ರೆ ಫೈನಲ್ ಬಿಡ್ತೀರಾ? ಓಕೆ, ಮೂರು ಲಕ್ಷ ಫೈನಲ್ ಆಗಿ ಬಿಡ್ತಾರಂತೆ. ಎತ್ತೆಲ್ಲ ಚೆನ್ನಾಗಿದೆ, ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಜೋಡಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three six one three nine two double eight three.
Six three six one three nine two double eight three. ನಿಮ್ಮ ಹೆಸರು?
Ramanagouda Patil.
Ramanagouda Patil. Friends, ಇಲ್ಲೊಂದು ಎರಡು ಊರುಗಳಿದೆ. ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಹಾಂ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ದಸ್ಕಿರ್ ಸಾಬ್ ದಡೆ.
ಓಕೆ, ಯಾವರು
ಲಿಂಗದಳ್ಳಿ.
ಊರು? ಎಷ್ಟಲ್ಲಿ ನೀವು ಅಣ್ಣ?
ಇವು ಇನ್ನೂ ಹಲ್ಲು ಹಚ್ಚಿಲ್ಲ ಅಣ್ಣ.
ಇನ್ನೂ ಹಲ್ಲು ಹಚ್ಚಿಲ್ಲ.
ಇಲ್ಲ.
ಓಕೆ, ಇನ್ನೂ ಹಲ್ಲು ಹಚ್ಚಿಲ್ಲಂತೆ. ಗಳೆ ಎಲ್ಲ ರೂಢಿ ಮಾಡಿರಾ ಇಲ್ಲ ಅಣ್ಣ?
ಹಾ, ಎಲ್ಲ ರೂಢಿ ಮಾಡಿದೆ.
ಓಕೆ ಅಲ್ಲ. ಓಕೆ, ಎರಡು ಕಡೆ ಬರ್ತಾವಣ್ಣ.
ಹಾ, ಎರಡು ಬರ್ತದೆ.
ಚಕಡಿ ಗಿಗಡಿ ಏನಾರು ಕಟ್ಬೋದಾ? ಏನು ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ ಇವು ಒಂದು ನಲ್ವತ್ತಣ್ಣ.
ಒಂದು ಲಕ್ಷ ನಲ್ವತ್ತು ಸಾವಿರ. ಓಕೆ, ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳ್ತಾರೆ ಜೋಡಿ. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲು?
ಫೈನಲು ಒಂದು ಹತ್ತಾದ್ರೆ ಬಿಡ್ಬೇಕಂತ ಮಾಡಿ.
ಒಂದು ಲಕ್ಷ ಹತ್ತು ಸಾವಿರ ತನಕ ಬಿಡ್ತೀರಾ?
ಹಾಂ.
ಓಕೆ, ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇದೊಂದು, ಆಮೇಲೆ ಇದ್ರ ಜೋಡಿ ಇದು ಒಂದು ಜೋಡಿ ಎತ್ತುಗಳು ಇದೆ ಇಲ್ಲಿ. ಊರುಗಳನ್ನ ಇದು ಇನ್ನೂ ಊರಿ ಇದಾವ. ಎಷ್ಟಲ್ಲಿ ಅಣ್ಣ?
ಅಲ್ಲ ಹಚ್ಚಿಲ್ಲ.
ಇನ್ನೂ ಹಲ್ಲು ಹಚ್ಚಿಲ್ಲ. ಓಕೆ, ಹಲ್ಲು ಹಚ್ಚಿಲ್ಲಂತೆ. ಇದೊಂದು, ಆಮೇಲೆ ಇದೊಂದು, ಎರಡು ಜೋಡಿ ಇರುತ್ತೆ ಇದು. ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ ಅವಕ್ಕೆ?
ನಾಲ್ಕು ಲಕ್ಷ ಹೇಳ್ತೇನೆ.
ನಾಲ್ಕು ಲಕ್ಷ. ಇನ್ನೂ ಹಲ್ಲು ಹಚ್ಚಿಲ್ಲ ಅಂತೀರಾ? ಗಳೆ ಎಲ್ಲ ಹೋಗ್ತಾವಣ್ಣ? ಚಕಡಿ ಗಿಡಿ ಏನು ಕಟ್ಟಿದ್ರು ಹೋಗ್ತಾವಣ್ಣ? ಓಕೆ ಫ್ರೆಂಡ್ಸ್, ಇದೊಂದು, ಆಮೇಲೆ ಇದೊಂದು ಎತ್ತು. ಫೈನಲ್ ವ್ಯಾಪಾರ ಏನು ಹೇಳ್ತಾರಣ್ಣ?
ಫೈನಲ್ ಮೂರು ಬಂದ್ರೆ ಕೊಡ್ಬೇಕೈತೆ.
ಮೂರು ಬಂದರೆ ಬಿಡ್ತೀರಾ? ಓಕೆ, ಮೂರು ಲಕ್ಷ ಅಂದರೆ ಫೈನಲ್ ಆಗಿ ಬಿಡ್ತಾರಂತೆ. ಎತ್ತುಗಳೆಲ್ಲ ವಿವರವಾಗಿ ತೋರಿಸ್ತೀನಿ ನಿಮಗೆ. ಈ ಥರ ಇದೆ ಜೋಡಿ, ಚೆನ್ನಾಗಿದೆ, ಊರುಗಳು ಚೆನ್ನಾಗಿದೆ ಇದು.
ಇನ್ನು ಎರಡು ಹಲ್ಲು ಹಚ್ಚಿಲ್ಲಣ್ಣ?
ಏನ ಇಲ್ರಿ.
ಮೂರು ಲಕ್ಷ ಆದರೆ ಫೈನಲ್ ಬಿಡ್ತೀರಾ ಎರಡು?
ಫೈನಲ್. ಹಾಂ.
ಓಕೆ, ಇದೊಂದು, ಆಮೇಲೆ ಆ ಕಡೆ ಇರೋದೊಂದು, ಎರಡು ಜೋಡಿ ಇದೆ ಇದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಏಳು ನಾಲ್ಕು ರೀ.
ಏಳು ನಾಲ್ಕು ಒಂದು ನಾಲ್ಕು ಒಂಬತ್ತು ನಾಲ್ಕು ಒಂದು ಎಂಟು ಡಬಲ್ ಒಂದು.
ಒಂದು ನಾಲ್ಕು ಒಂಬತ್ತು ನಾಲ್ಕು ಒಂದು ಎಂಟು ಡಬಲ್ ಒಂದು.
ನಿಮ್ಮ ಹೆಸರಣ್ಣ?
ನಾಗಪ್ಪ ಬಾಸರ್ಗಾಂವ್.
ನಾಗಪ್ಪ. ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಎರಡು ಊರುಗಳಿದೆ, ಏನು ಹೇಳ್ತಾರೆ ಕೇಳೋಣ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಇನ್ನೂ ಗಳೆ ರೂಢಿ ಮಾಡಿಲ್ಲ ಅಣ್ಣ? ಇನ್ನೂ ಇಲ್ಲ. ಓಕೆ, ಎರಡಕ್ಕೂ ರೂಢಿ ಆಗಿಲ್ಲ ಇನ್ನೂ. ಓಕೆ, ಏನು ಹೇಳ್ತಾರೆ ನಾವು ವ್ಯಾಪಾರ?
ಮೂರು ಲಕ್ಷ ಆಯ್ತು.
ಮೂರು ಲಕ್ಷ. ಓಕೆ, ಲಕ್ಷ ಹೇಳ್ತವ್ರೆ. ಜೋಡಿ ಜೋಡಿ ಮೂರು ಲಕ್ಷ ಅಂತವ್ರೆ ಅಣ್ಣ.
ಜೋಡಿ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಎರಡೂವರೆ ಆದ್ರೆ ಬಿಡ್ತೀವಿ.
ಎರಡೂವರೆ ತಂದು ಬಿಡ್ತೀರಾ? ಓಕೆ, ಎರಡೂವರೆ ಲಕ್ಷ ಆದರೆ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು? ನಿಮ್ಮ ಹೆಸರಣ್ಣ?
ಭೈರಪ್ಪ ಬೈರು.
ಯಾವರು? ಓಕೆ, ಎರಡೂವರೆ ಆದರೆ ಫೈನಲ್ ಬಿಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. Six three six one eight six nine double three six
Six one eight six nine double three six nine double three six.
nine double three six. Friends friends ಇಲ್ಲೊಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಈ ಥರ ಇದೆ ಎತ್ತು, ಕೊಂಬು, ಮಕ, ಕಾಲು ಎಲ್ಲ ಸುದ್ದಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ, ಎರಡು ತೋರಿಸ್ತಾ ಇದ್ದೀನಿ ನಿಮಗೆ. ಏನು ಹೇಳ್ತಾರೆ ನಾವು ವ್ಯಾಪಾರ?
ಒಂದು ಲಕ್ಷ ಹೇಳಿದ್ದೇವೆ.
ಒಂದು ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ, ಇವು ನಾಲ್ಕಲ್ಲಿ ಇದಾವೆ.
ಎಷ್ಟಲ್ಲಿ ನೀವು ಅಣ್ಣ? ನಾಲ್ಕಲ್ಲಿ ಅದಾವ.
ಹಾಂ.
ಗಳೆ ಎಲ್ಲ ರೂಢಿ ಮಾಡಿರಾ?
ಹಾಂ, ರೂಢಿ ಮಾಡಿದ್ದಾವೆ.
ಹೋಗ್ತಾವಣ್ಣ, ಎರಡು ಕಡೆ ಬರ್ತಾವ?
ಹಾಂ.
ಬಳಗ ಗಿಳಗ ಹೋಗಿದ್ದು ಯಾವುದಿಲ್ಲ, ಸಾದಾ ಅದಾವಣ್ಣ?
ಏನಿಲ್ಲ. ಹಾಂ, ಸಾಕು.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಫೈನಲ್ ಒಂದು ಎಂಬತ್ತೈದು ಆದ್ರೆ ಬಿಡ್ಬೇಕಂತ ಮಾಡಿದ್ದೇವೆ.
ಎಂಬತ್ತೈದರ ತನಕ ಬಿಡ್ತೀರಾ?
ಹಾಂ.
ಓಕೆ, ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಎತ್ತುಗಳು ಈ ಥರ ಇದೆ. ಎಂಬತ್ತೈದು ಫೈನಲ್ ಬಿಡ್ತೀರಣ್ಣ?
ಹಾಂ, ಫೈನಲ್.
ಓಕೆ, ನಿಮ್ಮ ಹೆಸರಣ್ಣ?
ಷಣ್ಮುಖ ಗಂಟಿ ಐತಿ, ಅಥರ್ಗಾ.
ಯಾವೂರು?
ಅಥರ್ಗಾ.
ಹತ್ತರ್ಗ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine double zero two seven zero eight zero two.
Double nine double zero two seven zero eight zero two. Friends, ಈ ಥರ ಎತ್ತುಗಳನ್ನು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ. ನಮಸ್ಕಾರ, ನಿಮ್ಮ ಹೆಸರು?
ಶಿವಾನಂದ್.
ಶಿವಾನಂದ್. ಯಾವರು?
ಕುಟಿ.
ಓಕೆ, ಏನು ಹೇಳ್ತಾರಣ್ಣ ಜೋಡಿ ಇದು?
ದೀಡ್ ಲಕ್ಷ.
ದೀಡ್ ಲಕ್ಷ ಹೇಳ್ತಾ ಇದ್ದೀರಾ? ಓಕೆ, ಜೋಡಿ ದೀಡ್ ಲಕ್ಷ ಹೇಳ್ತವ್ರೆ. ನಾಲ್ಕಲ್ಲಿ ಅಣ್ಣ?
ಹಾಂ, ನಾಲ್ಕು.
ನಾಲ್ಕಲ್ಲಿ ಬಂದಿದಂತೆ. ಗಳಕ್ಕೆಲ್ಲ ಹೆಂಗವ್ರಿ?
ಹಾಂ, ಎರಡು ಲಕ್ಷ ಚಲೋ.
ಚಲೋ ಅವ್ರಿ. ಎರಡು ಕಡೆ ಬರ್ತಾವ್ರಿ?
ಎರಡು ಕಡೆ.
ಹಿರಿಯೋದು ಓದೋದು ಯಾವುದಿಲ್ಲ, ಸಾದಾ ಅದಾವ.
ಏ, ಯಾವುದಿಲ್ಲ. ಹಾಂ, ಸ್ವಾದ.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ವ್ಯಾಪಾರ? ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಗಿರಿ.
ಒಂದು ಅಂದಾಜು ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಬಿಡ್ತೀರಾ? ಓಕೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಥರ ಇದೆ ಫ್ರೆಂಡ್ಸ್. ಇಲ್ಲೊಂದು ಊರಿ ಇದೆ, ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ನಮ್ಮ ರೈತರು. ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟು ತಿಂಗಳಿದೈತೆ ಅಣ್ಣ? ಎಷ್ಟು ತಿಂಗಳಿದೈತೆ?
ಏಳು ಏಳುವರೆ ತಿಂಗಳು.
ಹಸು ಅಣ್ಣ ಇದು?
ಹಾಂ ಸರ್.
ಹಸು ಬರು ಇದು, ಹೆಣ್ಣುಗರ ಐತೆ. ಏಳುವರೆ ಎಂಟು ತಿಂಗಳದಣ್ಣ. ಓಕೆ, ಏನು ಹೇಳ್ತಾರೆ ನಾವು ವ್ಯಾಪಾರ?
ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ಎಂಬತ್ತೈದು ಸಾವಿರ ಹೇಳ್ತಾರೆ. ಇದೇನು ಕಿಲಾರಿ ಜಾತಿನಾ?
ಹಾಂ, ಕಿಲಾರಿ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲು?
ಹೊಸ ಕಿಲಾರಿ ಅರವತ್ತೈದು.
ಯಾವ ಕಿಲಾರಿ ಅಂತೀರಾ?
ಹೊಸ ಕಿಲಾರಿ.
ಕೋಸ ಕಿಲಾರಿ. ಓಕೆ, ಅರವತ್ತೈದು ಆದರೆ ಫೈನಲ್ ಆಗಿ ಬಿಡ್ತೀರಾ? ಓಕೆ, ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
Nine five seven nine six nine seven zero six one.
Nine five seven nine six nine seven zero six one. ನಿಮ್ಮ ಹೆಸರು?
Srishail Chintamani.
Shrishail Chintamani. Friends, ಇಲ್ಲೊಂದು ಜೋಡಿ ಹೋರಿಗಳಿದೆ, ಏನು ಹೇಳ್ತಾರೆ ಕೇಳೋಣ. ಇದೊಂದು, ಆಮೇಲೆ ಆ ಕಡೆ ಒಂದಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಂಕರ್. ಶಂಕರ್.
ಶಂಕರ್. ಹಂಗೆ ಹೇಳ್ರಿ.
ಹಾಂ
ಫ್ರೆಂಡ್ಸ್, ಈ ಎತ್ತುಗಳು ಜೋಡಿ ವ್ಯಾಪಾರ ಆಗಿದೆ ಅಂತೆ. ಒಂದು ಲಕ್ಷ ಹತ್ತು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ ಹೋರಿಗಳು. ಈ ಜಾತ್ರೆಯಲ್ಲಿ ಈ ಥರ ಹೋರಿಗಳು ಒಂದು ಲಕ್ಷ ಹತ್ತು ಸಾವಿರವರೆಗೂ ವ್ಯಾಪಾರ ಆಗುತ್ತೆ. ಇದು ಸಿಂಗಲ್ ಅದ ಅಣ್ಣ?
ಹಾಂ, ಸಿಂಗಲ್.
ಇದು ಒಂಟಿ.
ಹಾಂ, ಒಂಟೆ.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಹಾಂ, ಐವತ್ತು ರೀ.
ಎಷ್ಟಲ್ಲಿಂದು? ಐವತ್ತು ಸಾವಿರ ಹೇಳ್ತಾ ಇದ್ದೀರಾ?
ಹಾಂ, ಫೈನಲ್ ಫೈನಲ್ ಎರಡಲ್ಲಿ.
ಅಲ್ಲೂ ಎರಡಲ್ಲು.
ಹಾಂ,
ಗಳಕ್ಕೆಲ್ಲ ಹೆಂಗೈತೆ ರೀ ಕೆಲಸಕ್ಕೆ?
ಎಲ್ಲ ತೆಗ್ದು ಮಾಡಿದ್ರಿ.
ಓಕೆ, ಕೆಲಸಕ್ಕೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ. ಗಳಕ್ಕೆ ಚೆನ್ನಾಗಿದೆ. ಎರಡು ಕಡೆ ಬರ್ತದ್ರಿ?
ಹಾಂ, ಬರ್ತದೆ.
ಓಕೆ, ಎಷ್ಟು ಫೈನಲ್ ಏನು ಹೇಳ್ತೀರಾ ವ್ಯಾಪಾರ?
ಫೈನಲೇ ಫೈ ಹೇಳಿದ್ದು ಐವತ್ತು.
ಐವತ್ತು. ಐವತ್ತು ಫೈನಲ್.
ಹಾಂ
ಓಕೆ, ಐವತ್ತು ಫೈನಲ್ ಅಂತ ಹೇಳ್ತಾರೆ. ಇದು ಒಂದೇ, ಇದು ಒಂಟಿನಾ?
ಹಾಂ, ಒನ್ ಟೆನ್
ಇದೇನು ಹೇಳ್ತೀರಾ ವ್ಯಾಪಾರ?
ಫೈನಲ್ ಏನು ಹೆಂಗೆ ಹೇಳಿದ್ರಿ? ಫೈನಲ್ ಏನು ಹೇಳಿದ್ದೇನೆ ಹೆಂಗೆ?
ಫೈನಲ್ ಹೇಳಿಬಿಡ್ರಿ, ಎಷ್ಟು ಹೇಳ್ತೀರಾ?
ಎಪ್ಪತ್ತು ರೀ.
ಎಪ್ಪತ್ತು.
ಎಪ್ಪತ್ತು.
ಎಪ್ಪತ್ತು ಬಂದರೆ ಫೈನಲಾಗಿ ಬಿಡ್ತೀರಾ?
ಹಾಂ, ಎರಡಲ್ಲೇ.
ಎಷ್ಟಲ್ಲಿಂದ ಐತೆ ಇದು? ಎರಡಲ್ಲು.
ಹಾಂ, ಎರಡು.
ಗಳಕ್ಕೆ ಹೆಂಗೈತ್ರಿ? ಎರಡು ಕಡೆ ಬರುತ್ತಾ?
ಹಾಂ ಹಾಂ
ಓಕೆ, ಎರಡು ಕಡೆ ಬರುತ್ತಂತೆ. ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತೀರಾ?
ಹಾಂ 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 ಹಾಂ
ಈ ಊರಿ ರೀ ಇದು?
ಹಾಂ
ಇದು ಎಷ್ಟಲ್ಲಿಂದ ಐತೆ?
ಹಾಂ, ಅಲ್ಲಿ ಅಡ್ಡಲ್ಲಿ ಅದು.
ಅಲ್ಲೋ ಎರಡಲ್ಲು.
ಹಾಂ,
ವ್ಯಾಪಾರ
ಅರವತ್ತು ಹಾಂ
ಅರವತ್ತು ಫೈನಲಾ? ಫೈನಲ್ ಅರವತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಗಳಕ್ಕೆ ಹೆಂಗೈತ್ರಿ?
ಹಾಂ ಹಾಂ, ಚಲೋ ಅದು.
ಗಳಕ್ಕೆ ಚಲೋ ಇದಾ? ಎರಡು ಕಡೆ ಬರ್ತದಾ?
ಹಾಂ
ಓಕೆ, ಅರವತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಇಲ್ಲ ರೀ, ನಂಬರ್ ಮೊಬೈಲ್ ಇಲ್ಲ.
ಮೊಬೈಲ್ ಇಲ್ಲ, ಸರಿ. ಓಕೆ, ಮೊಬೈಲ್ ಇಲ್ಲ ಅಂತೆ. ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ, ಅಣ್ಣವ್ರು ತೊಗೊಂಡಿದ್ದಾರಂತೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ನಿಮಗೆಲ್ಲ ವೀಡಿಯೋದಾಗ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕೊಂಬು, ಮಖ, ಕಾಲೆಲ್ಲ ಸುದ್ದಾಗಿದೆ, ಎತ್ತು ಚೆನ್ನಾಗಿದೆ ಇದು.
ಇದು ಒಂದೇ ಒಂಟಿ ತೊಗೊಂದಿರಣ್ಣ?
ಹಾಂ, ಹೊಟ್ಟೆ
ಓಕೆ, ಎಷ್ಟಲ್ಲಿಂದ ಅದಣ್ಣ ಇದು?
ಇದು ಬಾಯ್ ಮಾಡ್ಯದ.
ಬೈ ಮಾಡ್ಯದ? ಓಕೆ, ಹೊಸ ಬೈ ಅಂತಾರೆ. ಗಳಕ್ಕೆಲ್ಲ ಹೆಂಗೈತಣ್ಣ?
ಬೆಳಕು ಚಲೋ
ಚಲೋ ಅದಂತ ಹೇಳ್ಯಾರ? ಓಕೆ, ಏನು ಗಳೆ ಏನಾರು ಕಟ್ಟಿ ನೋಡಿರ ಇರ್ತವ ಇಲ್ವಾ?
ಕಟ್ಟಿ ನೋಡಿ.
ಕಟ್ಟಿ ನೋಡಿದ್ರ ಚಲೋ ಹೋಗ್ತದ ಅಣ್ಣ? ಎಷ್ಟಕ್ಕೆ ತೊಗೊಂದಿರಣ್ಣ?
ಇದು ಎಪ್ಪತ್ತಾರು ಸಾವಿರ
ಎಪ್ಪತ್ತಾರು ಸಾವಿರಕ್ಕೆ. ಓಕೆ, ಎಪ್ಪತ್ತಾರು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ ಇದು. ಅಣ್ಣವ್ರು ತೊಗೊಂಡಿದ್ದಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ನಾಲ್ಕು ಡಬಲ್ ನೈನ್ ಎಂಟು ಒಂಬತ್ತು ಹದಿನಾರು ಜೀರೋ ಒಂದು
ಎಪ್ಪತ್ನಾಲ್ಕು ಡಬಲ್ ನೈನ್ ಎಂಟು ಒಂಬತ್ತು ಹದಿನಾರು ಜೀರೋ ಒಂದು. ಓಕೆ, ಈ ಥರ ಎತ್ತುಗಳು ಎಪ್ಪತ್ತು ಎಪ್ಪತ್ತಾರು ಸಾವಿರಕ್ಕೆ ನಿಮಗೆ ಈ ಜಾತ್ರೆಯಲ್ಲಿ ಸಿಗುತ್ತೆ.
ಎಪ್ಪತ್ತಾರು.
ಇದು ವ್ಯಾಪಾರ ಆಗೈತೆ ಅಣ್ಣ?
ಹಾಂ, ಇದನ್ನು ತೊಗೊಂಡಿದ್ದೇವೆ.
ಇದನ್ನು ತೊಗೊಂಡಾರಂತೆ. ಅದೊಂದು ಇದೊಂದು ಎರಡು ತೊಗೊಂಡಾರ ಅಣ್ಣವ್ರು. ಇದು ಎಷ್ಟಲ್ಲಿಂದ ಐತಣ್ಣ?
ಇದು ಬಾಯ್ ಮಾಡ್ಯಾರ.
ಬಾಯ್ ಮಾಡ್ಯದಣ್ಣ. ಗಳಕ್ಕೆಲ್ಲ ಹೆಂಗೈತಣ್ಣ ಇದು? ಇದು ಎರಡು ಕಟ್ಟಿ ನೋಡಿದಿರಾ, ಚಲೋ ಹೋಗ್ತಾವಣ್ಣ? ಓಕೆ, ಇದು ಎಷ್ಟಕ್ಕೆ ತೊಗೊಂದಿರಣ್ಣ?
ಇದು ಅರವತ್ತ ಆರು.
ಅರವತ್ತಾರು ಸಾವಿರ. ಓಕೆ, ಅರವತ್ತಾರು ಸಾವಿರಕ್ಕೆ ತೊಗೊಂಡಿದ್ದಾರೆ. ಕಾಲುಗಳೆಲ್ಲ ಚೆನ್ನಾಗಿದೆ. ಎತ್ತು ಕೂಡ ನೀಟಾಗಿ ತೋರಿಸ್ತಾ ಇದ್ದೀನಿ. ಇದು ಎತ್ತು ಕೂಡ ಚೆನ್ನಾಗಿದೆ. ಬಾಯಿಗೆ ಆಗ್ಯದ ಅಂದರೆ ಹೊಸ ಬಾಯಿ. ಓಕೆ, ಅರವತ್ತಾರು ಸಾವಿರ ತೊಗೊಂದಿರಣ್ಣ. ಓಕೆ, ಮೊಬೈಲ್ ನಂಬರ್ ಅಂತ ಕೊಟ್ಟಿದ್ದಾರೆ ಅಣ್ಣವರು. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಊರುಗಳಿದೆ, ವ್ಯಾಪಾರ ಆಗಿದೆ ಅಂತೆ. ಎಷ್ಟಕ್ಕಾಗಿದೆ ಕೇಳೋಣ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಓಕೆ, ಎಷ್ಟಕ್ಕಾಗ್ಯಾವ ಅಣ್ಣ ವ್ಯಾಪಾರ ಈ ಊರುಗಳು? ಎಂಬತ್ತು ಎಂಬತ್ತು ಸಾವಿರಕ್ಕೆ ಆಗ್ಯಾವ. ಎಷ್ಟಲ್ಲಿ ನಾವು ಅಣ್ಣ? ಇನ್ನೂ ಹಲ್ಲ ಹಚ್ಚಿಲ್ಲ. ಓಕೆ, ಗಳೆ ಏನೋ ರೂಢಿ ಮಾಡೀರಾ?
ಗಾಡಿ ಅಟ್ ಬಿಡ್ಯಾರ.
ಇಲ್ಲ. ಓಕೆ, ಗಳೆ ಏನು ಗಾಡಿ ಅಷ್ಟೇ ರೂಢಿ ಮಾಡ್ಯಾರಂತೆ, ಗಳೆ ಏನು ಯಾವುದು ರೂಢಿಲ್ಲ. ಎಂಬತ್ತು ಸಾವಿರಕ್ಕೆ ವ್ಯಾಪಾರ ಆಗ್ಯಾವ ಅಣ್ಣ? ಓಕೆ, ಎಂಬತ್ತು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ. ಈ ಥರ ಊರುಗಳು ಈ ಜಾತ್ರೆಯಲ್ಲಿ ಎಂಬತ್ತು ಸಾವಿರಲ್ಲಿ ನಿಮಗೆಲ್ಲ ಸಿಗುತ್ತೆ. ಇದಣ್ಣ ಇವು ಎರಡು ಜೋಡಿನಾ?
ಹಾಂ, ಜೋಡಿ.
ಓಕೆ, ಎರಡು ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಎತ್ತು ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ಎತ್ತು. ಅಲ್ಲ ಎತ್ತಾಗ್ಯಾವ ಅಣ್ಣ ಇದು? ಅಲ್ಲ ಎತ್ತಾಗ್ಯಾವ ಅಂದ್ರೆ? ಓ, ಎತ್ತಾಗ್ಯಾವ. ಗಳಕ್ಕೆಲ್ಲ ಹೆಂಗವಣ್ಣ? ಚಲೋ ಅಣ್ಣ, ಬೇಕಾದಂಗೆ ನೋಡ್ಬೋದಾ? ಓಕೆ, ವ್ಯಾಪಾರ ಏನು ಹೇಳ್ತಾರಣ್ಣ?
ವ್ಯಾಪಾರ ರೀ ಒಂದು ಮೂವತ್ತು.
ಒಂದು ಲಕ್ಷ ಮೂವತ್ತು ಸಾವಿರ. ಓಕೆ, ಒಂದು ಲಕ್ಷ ಮೂವತ್ತು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್? ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತೀರಾ? ಓಕೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ mobile number? Mobile number
Nine double eight
nine double eight zero three zero six seven three two.
zero three zero six seven three two.
ನಿಮ್ಮ ಹೆಸರಣ್ಣ?
Sanju Patil.
Okay ಅಣ್ಣ, ಇಲ್ಲಿ ಹೊರ್ತಿ ಜಾತ್ರೆಗೆ ವರ್ಷ ವರ್ಷ ಬರ್ತಿರ್ತಾರಾ? ಇದು ಯಾವ ಯಾವ ಮಾಸದಾಗ ಆಗುತ್ತೆ ಅಣ್ಣ ಇದು ಹೊರ್ತಿ ಜಾತ್ರೆ? ಯಾವ ಮಾಸದಾಗ ಆಗುತ್ತೆ?
Chatti ಅಮಾಸಿ ಇದೆ.
ಚಟ್ಟೆ ಮೇಷಿ ಅಂತೀರಾ? ಓಕೆ ಫ್ರೆಂಡ್ಸ್, ಹೊರ್ತಿ ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.